ನೋಡಿ, ಪಂಚರ್ ಆಗಿದೆ ಗಾಡಿ. ಬೆಂಗಳೂರು ಮತ್ತು ಮೈಸೂರು ಎಕ್ಸ್ಪ್ರೆಸ್ ಹೈವೇಲಿದ್ದೆ. ಟೈರ್ಗೆ ಏನೋ ಹೊಡಿತು ಗುರು, ಒಂದು ನಾಲ್ಕೈದು ಕಿಲೋಮೀಟ್ರ್ ಹಿಂದೆಗಡೆ. ಇಲ್ಲಿ ಬರ್ತಾ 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 ಟೈರ್ ಪ್ರೆಷರ್ ಲೋ ಅಂತ ತೋರಿಸ್ತು. ನೋಡಿದ್ರೆ ಹಿಂಗಾಗಿದೆ, ಫುಲ್ ಫ್ಲ್ಯಾಟು ಐದು ನಿಮಿಷಕ್ಕೆ. ಹಿಂದೆ ಮುಂದೆಗಡೆ ಮತ್ತು ಹಿಂದ್ಗಡೆ ಎರಡು ಟೈರ್ಗೂ ಸೇರಿಸಿ ಏನೋ ಹೊಡೀತು, ಏನು ಅಂತ ಗೊತ್ತಾಗಿಲ್ಲ, ಬಟ್ ಪಂಚರ್ ಆಗಿದೆ ಇದು ಮಾತ್ರ. ಆ ಸಕ್ಸಸ್ಫುಲ್ ಆಗಿ ನಮ್ಮ ಕಾರು ಮೊದಲನೇ ಬಾರಿಗೆ ಮೈಸೂರಿಗೆ ಹೋಗುವಾಗ ಬೆಂಗಳೂರಿಂದ ಮೈಸೂರು ಎಕ್ಸ್ಪ್ರೆಸ್ ವೇ ಆ ರೋಡಲ್ಲಿ ಪಂಚರ್ ಆಗಿದೆ. ಹೋ ಅದಕ್ಕೆ ಎಲ್ಲರೂ ಹೋದಾಗ ಹಿಂಗೆ ಟ್ರಿಪ್ಗೆ ಅಂತ ಹೋಗ್ತಿರ್ಲಿಲ್ಲ, ಸ್ವಲ್ಪ ಕೆಲಸ ಇತ್ತು ಮೈಸೂರಲ್ಲಿ, ಅದನ್ನ ಮಾಡ್ಕೊಂಡು ಬರ್ತಾ ಹಂಗೆ ಹೋಗ್ತಾ ಇದ್ವಿ. ಓ ಪಂಚರ್ ಆಗೋಯ್ತು ಗುರು, ಏನೋ ಹೊಡಿತು ಟೈರ್ಗೆ ಡನ್ ಡನ್ ಅಂತ. ಎರಡಕ್ಕೂ ಹೊಡಿತು, ಫ್ರಂಟು ಮತ್ತು ಬ್ಯಾಕು ಲೆಫ್ಟ್ ಸೈಡು. ಪಂಚರ್ ಆಗಿದ್ದು ಲೆಫ್ಟು. ತೋರಿಸಿ ನೋಡಿ. ನಮ್ಮ ಮೇಡಮ್ ನೋಡಿ ನಾಯಿಗೆ ಏನೋ ಕೊಡಿಸ್ತೀನಿ ಅಂತ ಹೋಯ್ತವ್ರೆ ಬಿಸ್ಕೆಟ್ನ. ಏಯ್ ಓ ಎಲ್ಲ ನೀಟಾಗಿ ಪೇಪರ್ ತಂದು ರೆಡಿ ಮಾಡಿ ಹಾಕ್ತಾವ್ರ ಮೇಡಮ್. ಏ ಅದು ಓಡಾಗ್ತೈತೆ. ಅದ್ ನೋಡಿ, ಪೇಪರ್ ಮೇಲೆ ಕಾಲಿಟ್ಕೊಂಡು ಆರೋಗ್ಬಿಡುತ್ತೆ ಅಂತ ಇಟ್ಕೊಂಡು ತಿಂತೈತೆ ಅದು. ಪಂಚರ್ ಶಾಪ್ದು ನಂಬರ್ ಹಾಕಿದ್ರ, ಅವ್ರಿಗೆ ಫೋನ್ ಮಾಡಿ ಕರೆದು ಬಂದಿದ್ದಾರೆ. ಒಂಬತ್ತು ಹತ್ತಕ್ಕೆ ಫೋನ್ ಮಾಡಿದ್ದು, ಹತ್ತು ನಿಮಿಷ ಅಂದರು. ಟೈಮ್ ನೋಡಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಇದೇನು ತುಕ್ಕಿಡ್ದ್ರಂಗಾಗಿದೆ, ಏನಂತ ಗೊತ್ತಿಲ್ವಲ್ಲ. ನೋಡಿ ಎಷ್ಟು ದೊಡ್ಡದಾಗಿದೆ ಪಂಚರು.
ಗ್ಯಾರಂಟಿ ಗ್ಯಾರಂಟಿ ಮಡಿಕೋಬೇಡಿ ಅದು.
ಹೌದಾ?
ಯಾಕಂದ್ರೆ ಇದು ಸೈಡ್ ಆಕ್ಷನ್ ಒಟ್ಟಲ್ಲಿ ಪಂಚರ್ ಅಂದ್ರೆ ಏನು ಬಿಡಲ್ಲ ಇದು.
ಹಾಂ ಹಾಂ ಹಾಂ
ಪಂಚರ್ ಏನು ಆಗಲ್ಲ ಅದು.
ಈ ಥರ ಆದ್ರೆ ಹೆಂಗುರು? ಓ ಥೂ, ಬೇಜಾರಾಗೋಯ್ತು.
ನೋಡಿ, ಇದೆ ನಮ್ಮ ಗಾಡೀಲಿ ಟೈರ್ ಪ್ರೆಷರ್ ತೋರಿಸುತ್ತೆ ಗೊತ್ತಾ, ಇದೇ ಡಿವೈಡ್ ಒಳಗಡೆ ಇರೋದು. ಇದಿದ್ರೇ ಟೈರಲ್ಲಿ ಎಷ್ಟು ಪ್ರೆಷರ್ ಇದೆ ಅಂತ ನೀಟಾಗಿ ತೋರಿಸುತ್ತೆ. ಎಂಥ ಕೆಲಸ ಆಯಿತು ಅಂದರೆ ಹೆಚ್ಚು ಕಡಿಮೆ ಒಂದೂವರೆ ಗಂಟೆ ಟೈಮ್ ವೇಸ್ಟ್. ಟೈರ್ ಪಂಚರ್ ಆಗಿದ್ದಕ್ಕೆ ಅದು ಸೈಡಲ್ಲಿ ಓಪನ್ ಆಗಿಬಿಟ್ಟಿದೆ. ಕೆಳಗಡೆ ಓಪನ್ ಆಗಿದ್ರೆ ಏನೂ ಆಗ್ತಿರಲಿಲ್ಲ, ಎರಡು ನಿಮಿಷದ ಕೆಲಸ ಆಗಿತ್ತು. ಬಟ್ ಇದು ಬಂದು ಸೈಡಲ್ಲಿ ಡ್ಯಾಮೇಜ್ ಆಗಿರೋದ್ರಿಂದ ಅದನ್ನು ತೆಗೆದು ಪ್ಯಾಚ್ ಹಾಕಿ ರೆಡಿ ಮಾಡಿ ಕೊಟ್ಟರು. ಟೈರ್ ಆದಷ್ಟು ಬೇಗ ಚೇಂಜ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ, ಫಾರ್ ಬೆಟರ್ ಥಿಂಗ್. ಚೇಂಜ್ ಮಾಡಿಸ್ಬೇಕು. ಹೊಸ ಗಾಡಿ ಇನ್ನೂ ಫಸ್ಟ್ ಸರ್ವಿಸ್ ಕೂಡ ಆಗಿಲ್ಲ, ಟೈರೇ ಚೇಂಜ್ ಮಾಡಿಸ್ಬೇಕು ಇವಾಗ. ಆ ಥರ ಆಗಿ ಇವಳು ಕಾರಲ್ಲಿ ನೀಟಾಗಿ ತಿನ್ಕೊಂಡು ಕುಂತವಳು ಇವಳು.
ಲಾಲಿಪಾಪ್ ಖಾಲಿ ಆಗೋದು.
ಹಾಂ, ನಮ್ಮ ಹುಡುಗಿ ಮಾವಿನ ಹಣ್ಣು ತಿನ್ಬೇಕಂತೆ, ಸಿಹಿ ಸಿಹಿ ಮಾವಿನ ಹಣ್ಣು. ಓಕೆ, ಎಷ್ಟೋ ಇಟ್ಟವ್ರಲ್ಲ ಅಲ್ಲಿ,
ಎಸ್, ಎಷ್ಟು ವೆರೈಟಿ ಆಗಿದೆ
ಎಲ್ಲ ಗಾಡಿಗೂ ಕೈ ಹಾಕ್ಬಿಟ್ಟಿಯ, ಬೀಳ್ತಾವ ಏಟು.
ನೋಡ್ತಾ ಇದ್ರೆ ಇಲ್ಲಿಂದನೇ ಬಾಯಲ್ಲಿ ನೀರು ಬರ್ತೈತೆ.
ಥೂ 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 ಥೂ.
ಬೇಗ ನಡಿ ಚೆನ್ನಾಗಿ ಕೊಡ್ಸು.
ಆಯ್ತು ನಡಿ,
ಒಂದ್ ಕೆ ಜಿ ಒಂದು ಎರಡು ಕೊಡಿಸ್ರೆ ಏನಿಲ್ಲ.
ಇಲ್ಲಿ ತಿನ್ನಕ್ಕಷ್ಟೇ ಕೆ ಜಿ ತಗೊಂಡು ನೀನು ತಿಂತ ಕೂತ್ಕೊಂಡು ಗಲೀಜ್ ಮಾಡ್ತೀಯ ಗಾಡಿನ ಇಲ್ಲಿ.
ಇಲ್ಲ, ಪಿ ಜಿಗೆ ತಗೊಂಡು ಹೋಗ್ತೀನಿ.
ಚೆನ್ನಾಗಿದೆ ನೀನು. ಎಲ್ಲ ಜೋಡಿಸಿ ಇಟ್ಬಿಟ್ಟವ್ರೆ, ನೋಡಿದ ತಕ್ಷಣ ತಿನ್ಬೇಕು ಅಂತ ಅನ್ನಿಸ್ಬೇಕು. ಇವಳಿಗೆ ಬೇರೆ ತಿನ್ಬೇಕು ತಿನ್ಬೇಕು ಅಂತ ಅನ್ನಿಸ್ತಂತೆ. ಹೊಂಗೆ ಮರದ ಕೆಳಗಡೆ ನೀಟಾಗಿ ನೆರಳಲ್ಲಿ ಹಾಕೊಂಡು ಕುಂತವ್ರು ಎಲ್ರು. ಚೆನ್ನಾಗಿದೆ. ನಂಗೆ ಮೇಡಮ್,
ಮಾಲಲ್ಲಿ ಸಿಗತ್ತಲ್ಲ ಅದು ಲೋಕಲ್ ಸಿಗಲ್ಲ.
ನಂಗೆ
ಬಾದಾಮಿ ಈಗ ಅವ್ರಿದ್ರೆ ಈಗ
ಚೆನ್ನಾಗಿದೆ.
ವಾಟ ತಿಂದ್ಬಿಟ್ಟಿಯ, ಒರೆಸ್ತೀನಿ ಎಲ್ಲ ಟೀ ಶರ್ಟ್ ಮೇಲೆ ಬೀಳುತ್ತೆ.
ಮಾವಿನ ಹಣ್ಣು ತಿಂದಿದ್ದಕ್ಕೆ ಪರವಾಗಿಲ್ಲ, ದುಡ್ಡೇ ಬೇಡ ಹೋಗಿ, ಏನು ತೊಂದರೆ ಇಲ್ಲ ಅಂದರು. ಮತ್ತೆ ಆ ಕಡೆಯಿಂದ ಬರ್ತಾ ತೊಗೊತೀನಿ ಅಂತ ಹೇಳಿದ್ದೀನಿ. ಮತ್ತೆ ಇದೇ ರೋಡಲ್ಲಿ ಬಂದರೆ ತೊಗೊಳೋದು, ಇಲ್ಲ ಮೈಸೂರು ಒಳಗಡೆ ಹೋದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಈಗ ಮೊದ್ಲಿಳ್ ತಗೋ ಒಂದ್ ಕೆ ಜಿ ಮೊದ್ಲಿಳ್ ತಗೋ ಚಿನ್ನ ಪ್ಲೀಸ್.
ಮುಚ್ಕೊಂಡಿರು,
ಇದಕ್ ಮೋಸ
ಬರೋಣ ಆಯಿತಾ, ಇಲ್ಲೇ ಬರೋಣ.
ಮತ್ತ ಅಷ್ಟೇ ಏನಿಲ್ಲ ನೀನು.
ಏನಂದರೆ ಈ ಇವ್ರು ಮಾಡ್ತಿರೋ ಕೆಲಸದಲ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇನ್ವಾಲ್ವ್. ಮಗ, ಮಗಳು, ಅಳಿಯ, ಸೊಸೆ, ಗಂಡ, ಹೆಂಡತಿ, ಅಪ್ಪ, ಅಮ್ಮ, ಅಣ್ಣ, ತಮ್ಮ ಎಲ್ಲರೂ ಇನ್ವಾಲ್ವ್. ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ ಪ್ರೊಡಕ್ಷನ್ ಅಂದರೆ ಜಾಸ್ತಿ ಪ್ರೊಡಕ್ಷನ್, ಒಂದು ಒಳ್ಳೆ ಲಾಭ ತೆಗಿತಾರೆ.
ಎಕ್ಸ್ಪೋರ್ಟ್ ಮಾಡ್ತಾರೆ, ಎಂಟೈರ್ ಕಂಟ್ರಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಈ ಊರಲ್ಲಿರೋರು ಎಲ್ಲರೂ ಸೇಮ್ ಇದೇನೇ ಮಾಡೋದಂತೆ. ಸೊ ಇವರು ಅದನ್ನೇ ಮಾಡ್ತಿದ್ದಾರೆ. ಸೊ ಈ ಶೂಟ್ಗಂತಲೇ ಬಂದಿದೆ, ಇದನ್ನು ಮುಗಿಸ್ಕೊಂಡು ಇಲ್ಲಿಂದ ಹೋಗ್ಬೇಕು. ಶೂಟ್ ಮುಗಿಸ್ಕೊಂಡು ಇವಾಗ ನಾವು ಮೈಸೂರಿಗೂ ಮತ್ತು ಹುಣಸೂರ್ಗೂ ಮಧ್ಯೆ ಇರುವಂತಹ ಕೃಷ್ಣ ಕೆಫೆಗೆ ಬಂದಿದ್ದೀವಿ. ವೆಜಿಟೇರಿಯನ್ನು, ನಾನ್ ವೆಜ್ ಹೋಗೋಣ ಅಂದ್ಕೊಂಡ್ವಿ ನಾವು. ನಮ್ಮ ಮೇಡಮ್ನ ಕರ್ಕೊಂಡು ನಾನ್ ವೆಜ್ಗೆ ಹೋದರೆ ಇಲ್ಲಿ ನಾವು ತಿನ್ನಲ್ಲ ಅಂತಂದ್ಲು, ಬೇಡ ಅಂತಂದ್ಲು. ಸರಿ ಅಂದ್ಬಿಟ್ಟು ನಾವು ಮಟನ್ ಪ್ರಿಯರು, ಅವರು ಚಿಕನ್ ಪ್ರಿಯರು. ಅಲ್ಲಿ ಚಿಕನ್ ಇಲ್ಲ, ಬರೀ ಮಟನ್ ಮಾತ್ರ. ಇವಳಿಗೆ ಚಿಕನ್ ಇಲ್ಲ ಅಂದರೆ ತಿನ್ನೋಕ್ಕಾಗಲ್ಲ. ಆಮೇಲೆ ಜಗಳ ಮಾಡೋದು ಗೊತ್ತಲ್ಲ ಹುಡುಗಿರೆಲ್ಲ ಹೆಂಗಿರ್ತಾರೆ ಅಂತ, ಸುಮ್ಮನೆ ಯಾಕೆ ಅಲ್ವಾ?
ವೆಜ್ ಬೇಡ, ಚಿಕನೇ ಬೇಕು.
ಏನು ಚಿಕನ್ನೇ ಬೇಕಾ?
ವೆಜ್ ಬೇಡ, ಚಿಕನೇ ಬೇಕು. ಹೌದು.
ಇಲ್ಲಿ ವೆಜ್ಜೇ ಸಿಗೋದು ಬಾ.
ಬೇಡ ಹಂಗಾರೆ.
ವೆಜ್ನೇ ನೀನು ಚಿಕನ್ ಥರ ತಿನ್ನು.
ಇಲ್ಲ, ಓನ್ಲಿ ಚಿಕನ್.
ಏ ಬರ್ರಿ ಅಷ್ಟೇ ಈಗ ಬಾ. ಪಾರ್ಕಿಂಗ್ ಸ್ಪೇಸ್ ನೋಡೋರು ಎಷ್ಟೊಂದಿದೆ. ಹಿಂಗೆ ಇದ್ಬಿಟ್ರೆ ಒಂದು ನೂರು ಗಾಡಿ ಪಾರ್ಕ್ ಮಾಡ್ಬೋದು ನೋಡ್ರಿ ಇಲ್ಲಿ. ಕೃಷ್ಣ ಕೆಫೆ ನೋಡ ಹೋಗೋಣ, ಟೇಸ್ಟ್ ಚೆನ್ನಾಗಿದ್ರೆ ಸಾಕು ನಮಗೆ. ಸದ್ಯಕ್ಕೆ ಮಧ್ಯಾಹ್ನದ ಊಟ ಎರಡೆರಡು ಇಡ್ಲಿ, ಸಾಂಬಾರು, ಚಟ್ನಿ. ನಮ್ಮ ಮೇಡಮ್ದು ಸೇಮು. ಏನೋ ತಗೊಂಡು ಏನಾರು ಬೇಕೇನಮ್ಮ? ಹಾಂ ಬೇಡವಾ? ತಿಂದೆದ್ದು ಮನೆಗೆ ಹೋಗು ಆಯಿತು. ಅವಾಗಲೇ ನಾವು ಮ್ಯಾಂಗೋ ತಗೋತೀವಿ ಅಂತ ಹುಡುಗನಿಗೆ ಪ್ರಾಮಿಸ್ ಮಾಡಿದ್ವಿ, ಇದೇ ರೋಡಲ್ಲಿ ಬರ್ತೀನಿ ಮತ್ತೆ ವಾಪಸ್ಸು ಅಂತ. ಮತ್ತೆ ಇದೇ ರೋಡಿಗೆ ಬಂದು ಇಲ್ಲೇ ಸ್ಟಾಪ್ ಮಾಡಿದ್ವಿ. ನಮ್ಮನ್ನ ನೋಡ್ರೆ ಫುಲ್ ಖುಷಿ ಆಗ್ಬಿಡ್ತಾನೆ ಅವನು. ಮ್ಯಾಂಗೋ ತಗೊಳ್ಳೋಣ, ನಮ್ಮ ಹುಡುಗಿಗೆ ಮ್ಯಾಂಗೋ ಬೇಕಂತೆ, ಮ್ಯಾಂಗೋ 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 ಅಂತ ಒದಾಡ್ತಾವಳೆ.
ಇದು ಎರಡು ಕೆ ಜಿ ಬೇಡ ಬೇಡ,
ಮೂರು ಕೆ ಜಿ ಹಾಕ್ಲಾ?
ಎರಡಾಕಿ ಸಾಕು, ಎರಡು ಕೆ ಜಿ
ಎರಡೂವರೆ ಹಾಕು, ಜಾಸ್ತಿ ಬರುತ್ತಾರೆ. ಅಕ್ಕ ಇದು ಗ್ರೀನ್ ಕಲರು ಒಂದಿನ ಲೇಟಾಗಿ ತಿನ್ನಿ ಬೇಕಾರ. ಇದು ಯಾವಾಗ
ಒಂದೇ ಸಾಕು.
ಸಾಕು ಸಾಕು.
ಅಕ್ಕ ಉಳಿದ್ರೆ
ಫಸ್ಟ್ ಕೊಟ್ಟಿದ್ರಲ್ಲ, ಅದು ಯಾವ ಮ್ಯಾಂಗೋ ಫಸ್ಟ್?
ಈಗ ಕೊಟ್ಟಿದ್ದು.
ಅಣ್ಣ ಬರ್ಲಾ?
ಎಲ್ಲೋ ತೋರ್ಸು.
I love mango.
ಇವತ್ತು ರಾತ್ರಿ ಇದನ್ನೇ ತಿಂದು ಇದನ್ನೇ ಬಾತ್ರೂಮ್ಗೆ ಹೋಗ್ಬಿಡು. ಅವನು ಅಣ್ಣ ತಗೊಳ್ಳಿ ಅಕ್ಕ ತಗೊಳ್ಳಿ ಅಕ್ಕ ತಗೊಳ್ಳಿ ಅಕ್ಕ ಅಂದ್ಬಿಟ್ಟು ಏನ್ ತುಂಬಿ ತುಂಬಿ ಕೊಟ್ಟಿದ್ಯಾ ಕೊಟ್ಟಿದ್ದೆ, ಇವಳು ತಗೊಂಡಿ ತಗೊಂಡಿದ್ದಿ ಇವಳು.
ಚಿನ್ನ, ನಿನಗಿಂತ ಜಾಸ್ತಿ ನನಗೆ.
ಏ ಸುಮ್ಮನೆ ಇರೇ. ಓ ಏಯ್ ಎರಡೂವರೆ ಕೆ ಜಿ ಮೂರು ಕೆ ಜಿ ಇದೆ ಅದು, ಒಬ್ಳೆ ತಿನ್ನು.
What?
ಆಯ್ತು ತಡಿ. ಮಾವಿನ ಹಣ್ಣು ಸಿಕ್ಕಿರೋ ಖುಷಿಗೆ ಹೆಂಗ ಆಡ್ತಾವಳಂದ್ರೆ ಇವತ್ತು ಹೋಗಿ ಕಟ್ ಮಾಡ್ಬಿಡ್ತಿದ್ದಲ್ಲ, ಕಟ್ ಮಾಡೋಷ್ಟು ಪೇಷನ್ಸ್ ಇಲ್ಲ ಮೇಡಮ್ಗೆ. ಹಂಗೆ ಮುಂದ್ಗಡೆ ಹಾಕೊಂಡು ತೊಳೆಯಷ್ಟಾದ್ರೂ ಪೇಷನ್ಸ್ ಇದೆಯೋ ಇಲ್ವೋ ನಿನಗೆ?
ಹೊಟ್ಟೆಲ್ ತೊಳೆಯುತ್ತೆ.
ಅಯ್ಯೋ ರಾಮ, ಹಿಂಗೆ ಜನ ವಿಂಡೋ ಹಾಕು. ಓಕೆ, ಈಗ ನಾವು ಬೆಂಗಳೂರು ಕಡೆ ಹೊರಟಿದೀವಿ. ಬಂದ್ವಿ ಮೈಸೂರು, ಒಂದು ಶೂಟ್ ಇತ್ತು, ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಸೊ ಇಲ್ಲಿಗೆ ವ್ಲಾಗ್ ಮುಗಿಸೋಣ ಅಂತೆ. ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ bye bye, take care. Almost Mysuru ಬಿಟ್ಟಿದೀವಿ ಈಗ just on the way. Bye ಹೇಳು, ನಿಮ್ ಬಾಯ್ ಹೇಳು.
ಇವತ್ ಪ್ರಾಮಿಸ್ ಮಾಡಿದ್ ಮಾಡಿಲ್ಲ ಚಿನ್ನ, ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ.
ಏನು ಏನು ತೋರಿಸ್ಬೇಕು?
ಬಾಯ್. ಇವತ್ ಪ್ರಾಮಿಸ್ ಮಾಡಿದ್ ನೆರವೇರ್ಸಿಲ್ವಲ್ಲ, ನೆಕ್ಸ್ಟ್ ಬ್ಲಾಗಲ್ಲಿ.
ಆಯ್ತು ಆಯ್ತು ಆಯ್ತು, ಝೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಟೈಮ್ ಇವಾಗ ಆಲ್ಮೋಸ್ಟ್ ನಾಲ್ಕೂವರೆ ಆಯಿತು. ಈಗ ಝೂಗೆ ಹೋಗೋಷ್ಟ್ರಲ್ಲೇ ಒಂದು ಆಗ್ಬಿಡ್ತು ಐದು ಗಂಟೆ.
ಮತ್ತೆ ಅಲ್ಲಿ ಸುತ್ತಾಡೋಕೆ ಒಂದು ಒಂದೂವರೆ ಗಂಟೆ ಬೇಕು. ಆರು ಆರೂವರೆ ಅಲ್ಲೇ ಆಗೋದ್ರೆ ಮನೆ ಹೋಗ್ಬಿಟ್ರೆ ನೈಟ್ ಹತ್ತು ಹನ್ನೊಂದು ಗಂಟೆ ಆಗ್ಬಿಡುತ್ತೆ. ಅದಕ್ಕೆ ಇವತ್ತು ಬೇಡ ಅಂದ್ಬಿಟ್ಟು ಇನ್ನೊಂದ್ಸರಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸಾಕಾ?
ಆಯ್ತು.
ಮುಖ ನೋಡೋಕ್ಕಾಗ್ತಿಲ್ಲ ಇಷ್ಟೊತ್ತು. ಆ ಮಾವಿನ ಹಣ್ಣು ಕೊಡ್ಸೋದ್ ಮೇಲೆ ಓಹೋ ಹೋ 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 ಎಗ್ರೆ ಎಗ್ರೆ ಬೀಳ್ತಿದ್ಯಲ್ಲ. ಬಾಯ್ ಗೈಸ್, ತುಂಬ ಕಷ್ಟ ಇದೆ ಮದುವೆ ಜೀವನ, ಮುಂದಕ್ಕೆ ಹೇಗೋ ಗೊತ್ತಿಲ್ಲ. ಏನು ನೋಡ್ತೀಯ? Bye bye, take care.